ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಮೊದಲ ದಿನದಲ್ಲೇ ಬಹಳಷ್ಟು ಎಡವಟ್ಟಾಗದೆ. ಸೆಲೆಕ್ಟ್ ಮಾಡಿದಂತ ವಾರ್ಡನ್ನ ಬಿಟ್ಟು ಬೇರೆ ವಾರ್ಡ್ಗೆ ನಿಯೋಜನೆ ಮಾಡಿದ್ದಾರೆ. 20ರಿಂದ 30 ಕಿಲೋಮೀಟರ್ ದೂರದ ಏರಿಯಾಗಳಿಗೆ ಸರ್ವೆಗೆ ನಿಯೋಜನೆ ಮಾಡಲಾಗಿದೆ. ದೂರದ ಏರಿಯಾಗಳನ್ನ ನೋಡಿ ಆ ಸಮೀಕ್ಷಕರು ಕಂಗಾಲಾಗಿ ಹೋಗಿದ್ದಾರೆ. 200ಕ್ಕೂ ಹೆಚ್ಚು ಸಿಬ್ಬಂದಿಗೆ ವಾರ್ಡ್ಗಳಲ್ಲೇ ಅದಲು ಬದಲು ಮಾಡಿ ಹಾಕಿದ್ದಾರೆ. ಆ್ಯಪ್ನಲ್ಲಿನ ಎಡವಟ್ಟನ್ನ ನೋಡಿ ಸಮೀಕ್ಷಕರು ಒಂದು ಕಡೆ ಶಾಕ್ ಆಗಿದ್ದಾರೆ. ಸಾಕಷ್ಟು ಚರ್ಚೆಗೆ ಒಳಗಾಗಿದ್ದಂಥ ಜಾತಿ ಜನಗಣತಿ ಇನ್ನು ಕೆಲವೊಂದಿಷ್ಟು ಪರವಾಗಿಯೂ ಕೂಡ ಹೇಳಿಕೆಗಳು ಕೇಳಿಬಂತು. ಇನ್ನು ಈ ಎಲ್ಲ ಬೆಳವಣಿಗೆಗಳ ನಡುವೆ ವಿರೋಧ ಕೂಡ ವ್ಯಕ್ತವಾಯಿತು. ಇದೆಲ್ಲದರ ನಡುವೆ ಸರ್ಕಾರ ಕೂಡ ಅಧಿಕೃತವಾಗಿ ಆದೇಶವನ್ನ ಪ್ರಕಟಿಸಿತ್ತು. ಗ್ರಾಮೀಣ ಭಾಗದಲ್ಲಿ ಜಾತಿ ಜನಗಣತಿ ಆರಂಭ ಆಗಿತ್ತು. ಇವತ್ತಿನಿಂದ ಬೆಂಗಳೂರಿನಲ್ಲಿಯೂ ಕೂಡ ಜಾತಿ ಜನಗಣತಿಯನ್ನ ಆರಂಭ ಮಾಡಲಾಯಿತು. ಜಾತಿ ಜನಗಣತಿ ಸಮೀಕ್ಷೆಗೆ ಚಾಲನೆಯನ್ನ ಕೂಡ ಕೊಟ್ಟಿದ್ದಾಯಿತು. ಆದರೆ ಮೊದಲ ದಿನವೇ ಸಾಕಷ್ಟು ಸಮಸ್ಯೆಗಳಾಗಿವೆ, ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿಯೂ ಕೂಡ ಸಮೀಕ್ಷಕರು ಗಣತಿದಾರರೇ ಕಂಗಾಲಾಗಿ ಹೋಗಿದ್ದಾರೆ. ಪ್ರತಿಭಟನೆಯ ಹಾದಿಯನ್ನ ಕೂಡ ಹಿಡಿದಿದ್ರು. ಕೆಲವು ಕಣ್ಣು ಕಾಣದಂತಹ ಸಿಬ್ಬಂದಿಗಳಿಗೂ ಕೂಡ ಸಮೀಕ್ಷೆಯನ್ನ ಹಾಕಿದ್ದಾರೆ. ವಿಶೇಷ ಚೇತನರನ್ನ ಕರ್ಕೊಂಡಿದ್ದಾರೆ. ಇನ್ನು ಇದಕ್ಕೆ ವಿನಾಯಿತಿ ನೀಡ್ತೀವಿ ಅಂತ ಹೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಹೇಳಿದ್ರು. ಆದ್ರೆ ಯಾವುದೇ ರೀತಿಯಾದಂತಹ ವಿನಾಯಿತಿಯನ್ನ ನೀಡಲಿಲ್ಲ. ಜೊತೆಗೆ ಓಪನ್ ಹಾರ್ಟ್ ಸರ್ಜರಿಯನ್ನ ಮಾಡಿಸ್ಕೊಂಡಿರೋರಿಗೂ ಕೂಡ ಸಮೀಕ್ಷೆ ಮಾಡೋದಕ್ಕೆ ಹಾಕಿದ್ದಾರೆ. ಇಷ್ಟೆಲ್ಲ ಸಮಸ್ಯೆ ಇದ್ದವ್ರನ್ನ ಸಮೀಕ್ಷೆಗೆ ಹಾಕಿದ್ರೆ ಏನ್ ಮಾಡೋದು ಅಂತ ಹೇಳಿ ಒಂದು ಕಡೆ ಗಣತಿದಾರರು ಪ್ರತಿಭಟನೆಗೂ ಕೂಡ ಮುಂದಾಗಿದ್ರು. ಇನ್ನೊಂದು ಕಡೆ ಸೆಲೆಕ್ಟ್ ಮಾಡಿರುವಂತಹ ವಾರ್ಡ್ ಅನ್ನ ಬಿಟ್ಟು ಬೇರೆ ವಾರ್ಡ್ಗೆ ನಿಯೋಜನೆಯನ್ನ ಮಾಡಿದ್ದಾರೆ. ಅಂದ್ರೆ 20ರಿಂದ 30 ಕಿಲೋಮೀಟರ್ ದೂರ ಇರುವಂತಹ ಏರಿಯಾಗಳಿಗೆ ಸರ್ವೆ ಮಾಡೋದಕ್ಕೆ ಹೋಗಿ ಅಂತ ಹೇಳಿ ಅಲ್ಲಿ ನಿಯೋಜನೆಯನ್ನ ಮಾಡಿದ್ದಾರೆ. ಹಾಗಾಗಿ ಗಣತಿದಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟು ದೂರ ಇರುವಂತಹ ಊರಿಗೆ ನಾವು ಹೋಗಿ ಅಲ್ಲಿ ಗಣತಿಯನ್ನ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿಯೂ ಕೂಡ ಸಮೀಕ್ಷಕರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ನಮ್ದು ವಾರ್ಡ್ ಅಲೋಕೇಶನ್ ಮಾಡಿದ್ದಾರೆ ಸರ್.
ಓಕೆ
10 ವಾರ್ಡ್ ಆಪ್ಷನ್ ಕೇಳಿದ್ರು. 10 ವಾರ್ಡ್ ಆಪ್ಷನ್ ಬಿಟ್ಟು ಬೇರೆ ಇನ್ನೊಂದು ವಾರ್ಡ್ ಆಪ್ಷನ್ ಕೊಟ್ಟಿದ್ದಾರೆ. ನಾವು ದೂರ ಆಗಿದೆ ಸರ್. ನನಗೆ 40 ಕಿಲೋಮೀಟರ್ಸ್ ಆಗುತ್ತೆ ಸರ್. 5 ಅವರ್ಸ್ ಜರ್ನಿ ಸರ್. ಸಮೀಕ್ಷೆ ಯಾವಾಗ ಮಾಡ್ಲಿ ಸರ್ ನಾನು?
ಓಕೆ
ಅದೇ ಸಮಸ್ಯೆ ಸರ್. ವಾರ್ಡ್ ಚೇಂಜ್ ಮಾಡ್ಕೊಳಕ್ಕೆ ಬಂದಿದ್ದೀವಿ ಸರ್. ಇಲ್ಲಿ ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ ಸರ್. ಬೆಳಿಗ್ಗೆ 9 ಗಂಟೆಗೆ ಇಲ್ಲಿ ಬಂದು ಕೂತಿರೋದು, ಯಾರು ಒಬ್ರು ರೆಸ್ಪಾಂಡ್ ಮಾಡ್ತಾ ಇಲ್ಲ ನಮ್ಗೆ. ಏನ್ ಮಾಡೋದು ಹೇಳಿ ಸರ್ ನೀವು?
ಓಕೆ. ಎಲ್ಲಿಂದ ಬಂದಿರೋ ನೀವು?
ಸರ್, ನಾನು ತುಮಕೂರು ಸರ್ ಇರೋದು.
ತುಮಕೂರು.
ಹಾ,
ತುಮಕೂರಿಂದ ನಿಮ್ಮ ಮಲ್ಲೇಶ್ವರಂ ಹಾಕಿದ್ರಾ?
ಇಲ್ಲ, ನಾನು ವರ್ಕಿಂಗ್ ಇಲ್ಲಿದ್ದೀನಿ ಸರ್, ಬೆಂಗಳೂರು. ತುಮಕೂರಿಂದ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ದೀನಿ.
ಓಕೆ
ನನ್ ವಾರ್ಡ್ ಬಂದ್ಬಿಟ್ಟು ರಾಮಮೂರ್ತಿ ನಗರ ಹಾಕಿದ್ದಾರೆ ಸರ್ ನನ್ಗೆ.
ಓಕೆ.
ಹಾ, 10 ವಾರ್ಡ್ ಆಪ್ಷನ್ ಕೇಳಿದ್ರು ಸರ್.
ನೀವು ವರ್ಕ್ ಮಾಡ್ತಾರ ಮಲ್ಲೇಶ್ವರಂ?
ಆ 10 ವಾರ್ಡ್ ಯಾವ ತರ ಮಾಡಕ್ ರೆಡಿ ಇದೀನಿ.
ಸರ್, ನಾನು
ಥಣಿಸಂದ್ರದಿಂದ ಬಂದಿದ್ದೀನಿ.
ಓಕೆ.
ನಮ್ದು 10 ವಾರ್ಡ್ ಸೆಲೆಕ್ಟಿಂಗ್ ಕೊಟ್ಟಿದ್ರು. 10 ವಾರ್ಡ್ ಸೆಲೆಕ್ಟ್ ಮಾಡಿದೀನಿ.
ಓಕೆ.
ನನಗೀಗ ಬನ್ನೇರುಘಟ್ಟ ರೋಡು ಅರ್ಕೆರೆ ಹಾಕಿದ್ದಾರೆ ಸರ್. ಅರ್ಕೆರೆಯಲ್ಲಿ ಸುಮಾರು ನಾನು ಇಲ್ಲಿಂದ ಹೋಗ್ಬೇಕಾದ್ರೆ ಟ್ರಾಫಿಕ್ ಸುಮಾರು 4 ಅವರ್ ಬೇಕು. ನನ್ಗೆ ಹೋಗೋರ್ 4 ಅವರ್, ಬರಕ್ 4 ಅವರ್ ಬೇಕಾಗಿರೋದ್ರಿಂದ ನಾವು ಡ್ಯೂಟಿ ಮಾಡಲ್ಲ ಅಂತ ಹೇಳೋದ. ನಾವು ಇನ್ನೂ 20 ಮನೆ ಎಕ್ಸ್ಟ್ರಾ ಕೊಟ್ಟರು ಡ್ಯೂಟಿ ಮಾಡ್ತೀವಿ. ಆದ್ರೆ ನಮ್ಗೆ ವಾರ್ಡ್ ನಿಯರೆಸ್ಟ್ ಇರೋದ್ರಿಂದ ಬೆಳಿಗ್ಗೆ ಬೇರೆ ಕೊಟ್ಟಿದ್ದಾರೆ ಸರ್.
ನೀವು ಕೇಳ್ಕೊಂಡಿರೋ ಬಿಟ್ಟು ಬೇರೆ ಕೊಡ್ತಾರೆ.
ಅರ್ಲಿ ಮಾರ್ನಿಂಗ್ ನಾವು ವರ್ಕಿಂಗ್ ಸ್ಟಾರ್ಟ್ ಮಾಡಿದ್ರೆ ನಾವಿನ್ನೂ ಒಂದು 10 ಮನೆ ಎಕ್ಸ್ಟ್ರಾ ಮಾಡ್ಬೋದು. ನಾನು ಇಲ್ಲಿಂದ ಹೊರಟು ಹೋಗ್ಬೇಕು 4 ಅವರು, ನಾನು 12 ಗಂಟೆ ಆಗುತ್ತೆ ನಾನು ಅರ್ಕೆರೆ ಮುಟ್ಟ ಹೋಗೋಕ್ಕೆ ಈ ಟ್ರಾಫಿಕ್ ಅಲ್ಲಿ ಬನ್ನೇರುಘಟ್ಟ ರೋಡಲ್ಲಿ.